ನೋಡಿ ನವಿಲು ಕೂಗುದು ನೋಡಿ ಅಂತೆ, ಎಂತ ವಿಚಿತ್ರ ಮಾಡಿ ಕೂಗುದು ನವಿಲು. ಇಂಥದ್ದು ಆಗಿದೆ. ಅದರೊಟ್ಟಿಗಿರುವ ಹಕ್ಕಿಗಳೆಲ್ಲ ಮರಿಗಳೆಲ್ಲ ಹಾರಿದ್ರೆ ಹೀಗೆ ಕೂಗುದು. ನಾನೊಂದಿನ ನೋಡಿದ್ದೆ, ವಿಚಿತ್ರ ಕೂಗ್ತಾ ಉಂಟು, ಮರಿ ಮಿಸ್ ಆಗಿದೆ ಅಂತ. ಎಲ್ಲಿ ಮರದ ಹಾ ಆಗಿರ್ಬೇಕು, ಮರದಲ್ಲಿರ್ಬೇಕು
ಅದೆಂತ ನವಿಲ? ಹಾ ಹಾಗೆ
ಅದು. ಯಾವ್ದಾದ್ರು ಅದರೊಟ್ಟಿಗಿದ್ದದ್ದು ಆಚೆ ಈಚೆ ಹೋದ್ರೆ ಕೂಗ್ತದೆ ಹಾಗೆ. ಆಗ ಸ್ಟಾರ್ಟ್ ಮಾಡಿದೆ. ಆ ಮರದಲ್ಲಿರ್ಬೇಕು ಎಲ್ಲೋ ಅಲ್ಲಿ. ಇವನಿಗೆ ಆಶ್ಚರ್ಯ ಆಗಿದೆ ಎಂತ ಅಂತ. ನೋಡಿ ನವಿಲು, ನವಿಲು ಎರಡು ಮೂರು ನವಿಲುಂಟು ಮೇಲೆ, ನಾಲ್ಕು ನವಿಲುಂಟು. ಎಡೆ ಬಿಚ್ಚಿದೆ, ಎಡೆ ಬಿಚ್ಚಿದಲ್ಲ, ಗರಿ ಬಿಡಿಸಿದೆ. ಒಂದು ನವಿಲು ಗರಿ ಬಿಡಿಸಿದೆ, ಅದಕ್ಕೆ ಅದು ಕೂಗುದ ಅಂತ ಮೇಲೆ ಇನ್ನೊಂದು ನವಿಲೆಲ್ಲ. ಡ್ರೈ ಫ್ರೂಟ್ಸ್ ನೋಡಿ, ಇದು ನಾವು ನಮಗೆ ಬೇಕು ಅಂತೇಳಿ ತಂದದ್ದು.
ಸ್ವಲ್ಪ ಕಡಿಮೆ ಸಿಕ್ಕಿದೆ ಹಾಗೆ ಅಂದದ್ದು, ಆಫರ್ ಇತ್ತು,
ಹಾಗೆ ಇಷ್ಟಿಷ್ಟು ದಿನಕ್ಕೆ ತಿನ್ನಕ್ಕೆ, ದಿನಕ್ಕೆ ಇಷ್ಟಿಷ್ಟು ತಿನ್ಲಿಕ್ಕೆ ಮಿಕ್ಸ್ ಇಷ್ಟು.
ಜಾಸ್ತಿ ಇರ್ಲಿಕ್ಕಿಲ್ಲ. ಮತ್ತೆ ಇದು ಗೇರು ಬೀಜ ಉಂಟಲ್ಲ, ಗೋಡಂಬಿ, ಇದನ್ನು ಜಾಸ್ತಿ ತಿನ್ಲಿಕ್ಕಿಲ್ಲ, ಐದು ತಿನ್ಬೋದು ದಿವಸಕ್ಕೆ. ಜಾಸ್ತಿ ತಿಂದ್ರೆ ಉಂಟಲ್ಲ ಇದು ತಲೆ ತಿರುಗ್ತದೆ ಆಯ್ತಾ.
ಹೌದು, ನಮ್ ನಮಗೆ ತಿಂದು ತಲೆ ಹಾ ಇಲ್ಲದ್ರೆ ನಾಲ್ಕು.
ನಾವು ಅದು ಪುನಃ ಹತ್ತು ಎಲ್ಲ ತಿಂದದ್ದು, ತಿಂದು ತಲೆ ತಿರುಗಿ ಐದು ಸಾಕು ದಿನಕ್ಕೆ ಐದು, ನಾಲ್ಕರಿಂದ ಐದು, ಒಂದು ಆರು ಎಲ್ಲ ತಿನ್ಬೋದು, ಎಂತ ಹತ್ತು ತಿಂದರೆ ನಾನು ತಲೆ ತಿರುಗಿ ಸರಿಯಾಗಿದ್ದೇನೆ ಮೊನ್ನೆ.
ಡ್ರೈ ಫ್ರೂಟ್ಸ್ ಅಲ್ಲಿ ಗೋಡಂಬಿ ಉಂಟಲ್ಲ, ಅದನ್ನು ಡೈಲಿ ಪ್ರತಿದಿನ ಯಾರು ಒಂದು ಐದಕ್ಕಿಂತ ಹೆಚ್ಚು ತಿಂತಾರೆ, ಎಲ್ರಿಗೆ ಆಗ್ತದೆ ಗೊತ್ತಿಲ್ಲ. ನನಗೆ ತಲೆ ತಿರುಗಿದೆ, ಅಮ್ಮನಿಗೆ ತಲೆ ತಿರುಗಿದೆ. ಆಗ ನಮ್ಮ ಮನೆಯಲ್ಲಿ ಗೋಡಂಬಿ ಎಲ್ಲ ಇತ್ತಲ್ಲ ಸೇಲಿಗೆ, ಆಗ ಜಾಸ್ತಿ ಇತ್ತು. ನಾವು ತಿನ್ನೋದು ಅದು ಹತ್ತು ಎಲ್ಲ ತಿನ್ನೋದು, ತಿಂದು ತಲೆ ತಿರುಗಿ ಮತ್ತೆ ಎಲ್ಲ ಅದು ಎಂತ ಪಿತ್ತ ಎಂತ ಜಾಸ್ತಿ ಆಗುದು. ಅದಕ್ಕೆ ಡ್ರೈ ಫ್ರೂಟ್ ಗೋಡಂಬಿ ಮೇನ್ ಜಾಸ್ತಿ ಡೈಲಿ ಮಾತ್ರ ತಿನ್ಬಾರ್ದು, ಒಂದು ದಿನ ಹತ್ತು ತಿಂದ್ರೆ ಎಂತ ಆಗುದಿಲ್ಲ.
ಒಂದು ದಿನ ತಿಂದ್ರೆ ಎಂತ ಆಗ್ಲಿಕ್ಕಿಲ್ಲ, ಡೈಲಿ ತಿಂದ್ರೆ ಗತಿ.
ಹೌದು, ಡೈಲಿ ತಿಂದ್ರೆ ಮಾತ್ರ. ಹೌದು, ಮತ್ತೆ ಈ ಡ್ರೈ ಫ್ರೂಟ್ ಅನ್ನೆಲ್ಲ ಈಗ ತೊಳೆದು ಒಣಗಿಸ್ಲಿಕ್ಕೆ ಹಾಕುದು, ಮತ್ತೆ ಡ್ರೈ ಆದ ನಂತರ ನಮ್ಗೆ ತಿನ್ಲಿಕ್ಕೆ.
ಮಣ್ಣುಂಟ ಕಲರ್ ನೀರು ಚೇಂಜ್, ಕಲರ್ ನೀರು ಚೇಂಜ್.
ಮಣ್ಣೆಲ್ಲ ಧೂಳು ಇರ್ಬೋದು ಅಂತ ನನಗೆ ಒಂದು ಇದು ಅಂದ್ರೆ ಒಂದು ಮಣ್ಣಲ್ಲೇ ನೀರು ಚೇಂಜ್ ಆಗ್ತದೆ, ಕಲರ್ ಕಲರ್ ಬಿಟ್ಕೊಳ್ತದೆ.
ಕಸ ಉಂಟು ಅಲ್ಲಿ, ಅದು ಬಂತು ಬಂತು ಬಂತು, ಅದು ಹೋಗ್ಲಾ?
ಇದಾ ಇದೆಂತ ಅದು ಬಕ್ಕನ ಬಕ್ಕ ಅಂತಂದು ಹಗ್ಗದ ತಂದು ಬಟ್ಟೆಯಲ್ಲಿ ಆಗಿದೆ ನನಗೆ ಅದು ಒರೆಸಿ ಹೊರಗೆ ಹಾಕ್ಲಿಕ್ಕೆ.
ಹ್ಮ್
ಯಾಕೆಂದ್ರೆ ಅದು ಮಳೆ ಬಂದ್ರೆ ಅದಕ್ಕೆ ಒಣಗುದಿಲ್ಲ ಅಲ್ಲ, ಸ್ವಲ್ಪ ಒರೆಸಿ ಹಾಕಿದ್ರೆ ಬೇಗ ಒಣಗ್ತದೆ.
ಹೀಗೆ ಒರೆಸಿ ಹಾಕು.
ಸ್ವಲ್ಪ ಒರೆಸ್ಬೇಕು, ಬೇಗ ಒಣಗಲಿಕ್ಕೆ ಮಾತ್ರ. ಜಾಸ್ತಿ ನೀರಿದ್ರೆ ಹೋಗ್ಲಿಕ್ಕೆ
ಇದೀಗ ಒಣಗಿಸ್ಲಿಕ್ಕೆ ಇಡುದು ಹೀಗೆ. ಅದು ನೆಟ್ ಹಾಕುದು ಯಾಕೆಂತ ಹೇಳಿದ್ರೆ ಅದಕ್ಕೆ.
ಧೂಳೆಲ್ಲ ಕೂತ್ಕೊಳ್ತದೆ.
ಇಲ್ಲಿ ನೋಡಿ ಸ್ವಲ್ಪ ಮಣ್ಣು ಜಾರಿತು ಮಳೆಗೆ, ಅದನ್ನು ಮತ್ತೆ ಫುಲ್ ತೆಗೆದ್ರು ಅಪ್ಪ ನೋಡಿ.
ಅದು ಮೊನ್ನೆ ಮಳೆಗೆ ಅಂತ ಹಂಚೆಲ್ಲ ರಟ್ಟಿದ ಹಾಗೆ ನಮ್ದು.
ಹ್ಮ್ ಮೊನ್ನೆದ್ದು ಗಾಳಿಗೆಲ್ಲ ಹಂಚಿ ನೋಡಿ, ಅಂದ್ರೆ ನೋಡಿ ಅಲ್ಲಿ ನಿಮ್ಗೆ ಅಲ್ಲಿ ಹೋದದ್ದು ಕಾಣ್ಬೋದು ನೋಡಿ. ಈಚೆಲ್ಲ ಸಿಮೆಂಟ್ ಅದು ಗಾಳಿಗೆ ಹಾಗೆ ಸಹ ಹೋಗಿದೆ, ಆಚೆ ಸೈಡ್ ಸಹ ಹೋಗಿದೆ ಮೊನ್ನೆ ಬಂದ ಗಾಳಿಗೆ. ಹಾಗೆ ಇವತ್ತು ಮನೆ ಕೆಲಸಕ್ಕೆ ಅಂದ್ರೆ ಅದೆಲ್ಲ ಸರಿ ಮಾಡ್ಲಿಕ್ಕೆ ಬರ್ತಾರೆ, ಸಿಮೆಂಟ್ ಎಲ್ಲ ಹಾಕ್ಲಿಕ್ಕೆ. ನೋಡಿ ಫುಲ್ ಹೋಗಿದೆ, ಆಚೆ ಸೈಡ್ ಜಾಸ್ತಿ ಹೋಗಿದೆ, ಅದು ಕಾಣುದಿಲ್ಲ ಒಂದು ಕರೆಕ್ಟಾಗಿ. ಹಾಗೆ ಮೊನ್ನೆ ಚಂಡಮಾರುತ ಬಂದಿತ್ತಲ್ಲ, ಅದಕ್ಕೆ ಈ ರೀತಿ ಆಗಿದೆ ನೋಡಿ. ಇದು ಕೂಡ ಹಾಗೆ ಈ ಸೈಡ್ ಹೋಗಿದೆ ನೋಡಿ. ಸರಿ ನಿಮಗೆ ಇಲ್ಲಿ ಕಾಣ್ತದೆ ನೋಡಿ.
ಇದಕ್ಕೆ ನೀರು ಜಾಸ್ತಿ ಹಾಕ್ಲಿಕ್ಕಿಲ್ಲ ಅಂತೆ, ಸ್ವಲ್ಪ ನೀರು ಹಾಕ್ಲಿಕ್ಕೆ. ಆಗ ನೀರು ಜಾಸ್ತಿ ಆಗಿ ಕೊಳೆತು ಹೋಗಿ ನೋಡಿ ಇಲ್ಲಿ ಕೊಳೆತು ಅದು ಕಟ್ ಮಾಡಿದ್ದು.
ಕೊಳೆತು ಹೋಗಿದೆ ಅಂತ ಕಟ್ ಮಾಡಿದ್ದು ಜಾಸ್ತಿ.
ಎಷ್ಟು ದೊಡ್ಡದಿತ್ತು, ಸತ್ತು ಹೋಯ್ತು.
ಹೌದು ಅಂತ ಚಂದಾಗಿತ್ತು.
ಈಗ ಅದಕ್ಕೆ ನೀರು ಜಾಸ್ತಿ ಹಾಕ್ಲಿಲ್ಲ, ಸ್ವಲ್ಪ ನೀರು ಹಾಕುದು. ಈಗ ಹಾಕ್ಲಿಲ್ಲ.
ಇದೆಲ್ಲ ನೋಡಿ ಕೊಳೆತು ಹೋಗ್ತಾ ಇತ್ತು, ಅದಕ್ಕೆ ಬಿಸಿಲಿಗೆ ಬಿಸಿಲು ಬಂತಲ್ಲ, ಇಟ್ಟು ಇಟ್ಟು ಸ್ವಲ್ಪ ಸರಿಯಾಗಿದೆ.
ಹ್ಮ್ ಈಗ ಒಳಗಿಡುದು ಅದನ್ನು.
ಸ್ವಲ್ಪ ಹೊತ್ತಲ್ಲಿ ಕಣಿ ಮಾಡುವ ಸಮಯ. ಕಣಿಗೆ ಎಂತ ಹೇಳುದು ಕನ್ನಡದಲ್ಲಿ?
ಕಣಿಗೆ ಕಣಿ ಗೊತ್ತಿಲ್ಲ.
ಕಣಿ ಅಂತ ಹೇಳುದಾ? ಎಂತ ಹೇಳ್ತಾರೆ ಯಾರಿಗಾದ್ರೂ ನೀವು ಯಾರಾದ್ರೂ ಹೇಳಿ. ಕಣಿ ಉಂಟಲ್ಲ, ನೀರು ಹೋಗ್ಲಿಕ್ಕೆ ಮಾಡ್ತಾರೆ. ಆ ಇದು ಹೊಟ್ಟೆಯಲ್ಲಿ ಉಂಟು, ಬಾಯಿಗೆ ಬರ್ತಾ ಇಲ್ಲ ನನಗೆ ಅದು.
ಬೊಲ್ಲ ಹೋಗ್ಲಿಕ್ಕೆ
ಹೇಗಿದ್ದ ಬಸಳೆ ದೊಂಪ ಹೇಗಾಗಿದೆ, ಅಷ್ಟು ಸಹ ಗಾಳಿ.
ಹೌದಂತ ಗಾಳಿ ಕಮ್ಮನೆ ಹೋದದ್ದು.
ಇಲ್ಲಿಂದ ಹೀಗೆ ಮಾಡುವಲ್ಲ, ಇಲ್ಲಿ
ಹ್ಮ್ ಇಲ್ಲಿಂದ ಹೀಗೆ ಕಣಿ ಉಂಟು, ಅದನ್ನೇ ದೊಡ್ಡದು ಮಾಡುದು. ಎಲ್ಲ ನೀರು ಬ್ಲಾಕ್ ಆಗಿದೆ ಮೊನ್ನೆ.
ಇದು ಕಲ್ಲು ನೋಡಿ,
ನೋಡಿ ಇದು ಕಲ್ಲು ನೋಡಿ, ಇದು ಹೊರಗೆ ಆಗುದು, ಇಲ್ಲಿ ಗಟ್ಟಿ ಕಲ್ಲು,
ಗಟ್ಟಿ ಗಟ್ಟಿ ಕಲ್ಲು ನೋಡಿ ಈ ರೀತಿ.
ಇಲ್ಲಿ ಅಡಿಯಲ್ಲಿ ಮಾತ್ರ ಕೂಡ ಗಟ್ಟಿ ಉಂಟು ಕಲ್ಲು, ಇದನ್ನು ತೆಗಿಲಿಕ್ಕೆ ಆಗುದಿಲ್ಲ ಬೇಗ.
ನಮ್ಮ ಕೆಲಸ ಆಯ್ತು. ಈಗ ಕೆಲಸದವರು ಬಂದರು ಮನೆ ರಿಪೇರಿ ಮಾಡ್ಲಿಕ್ಕೆ. ಹಾಗೆ ಇನ್ನು ಅಮ್ಮನಿಗೆ ಅಡುಗೆ ಮಾಡುವ ಕೆಲಸ. ನೋಡಿ ನಮ್ಮ ಕಣಿ ರೆಡಿ, ಕಣಿ ಹೀಗೆ ಅಲ್ಲಿ ಇದು ಹೊಯ್ಗೆಲ್ಲ ಹೊಯ್ಗೆಲ್ಲ ಇಟ್ಟಿದ್ದಾರೆ. ಈಗ ಅದನ್ನು ಮಿಕ್ಸ್ ಮಾಡಿ ಅದಕ್ಕೆ ಹಾಕ್ತಾರೆ ಹಂಚಿಗೆ. ಅದು ಅವರಿಗೆ ಹತ್ತಲಿಕ್ಕೆ ಇಟ್ಟದ್ದು. ಈಗ ಬಂದಿದ್ದಾರೆ ಕೆಲಸದವರು ಇಬ್ಬರು. ಅದು ಇಲ್ಲಿ ಮಿಕ್ಸ್ ಮಾಡಲಿಕ್ಕೆ ಆಗುದಿಲ್ಲ ಅಂತೆ, ಅದು ಪ್ಲಾಸ್ಟಿಕ್ ಉಂಟಲ್ಲ, ಅದಕ್ಕೆ ಅವರು ಸಿಮೆಂಟ್ ನಮ್ಮ ಬ್ಯಾಕ್ ಸೈಡ್ ತಗೊಂಡು ಹೋಗ್ತಿದ್ದಾರೆ. ಅವರದ್ದು ಇದರಲ್ಲಿ ಹಾಳಲ್ಲಿ ಕಟ್ಟಿದ್ದು ಎಂತೆಲ್ಲ ಇಟ್ಟಿದ್ದಾರೆ. ಇಲ್ಲಿಂದ ಈಗ ಮನೆಗೆ ಹತ್ತುದು ಮೇಲಿಂದ, ಅಂದ್ರೆ ಇಲ್ಲಿ ಜಾಗ ಇಲ್ಲ ಹತ್ಲಿಕ್ಕೆ, ಅದಕ್ಕೆ ಇಲ್ಲಿ ಅಟ್ಟಕ್ಕೆ. ನೋಡಿ ಅಲ್ಲಿ ಕಟ್ಟುದು ಫುಲ್ ಅದರದ್ದು ಮೂಳೆ ಎಲ್ಲ ತೆಗೆದಿದ್ದಾರೆ. ಮೂಳೆ ಅಂದರೆ ಸೈಡ್ ಸೈಡ್ ನೋಡಿ. ನೋಡಿ ಇದು ಸಿಮೆಂಟ್ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದಾರೆ. ಹಾಗೆ ಅಲ್ಲಿ ಮೇಲೆ ಹಾಕ್ತಾ ಇದ್ದಾರೆ ಅಷ್ಟೇ. ಈಗ ಇದು ಈ ಸಿಮೆಂಟನ್ನೆಲ್ಲ ನೋಡಿ ಇಲ್ಲಿ ಆ ಹಂಚಿನ ಮೇಲೆ ಹಾಗೆ ತೆಗ್ದಿದ್ದಾರೆ ಅದನ್ನೆಲ್ಲ. ಹಾಗೆ ಬೆಳಕು ಇಲ್ಲಿ. ತಿಂಡಿ ಅವರಿಗೆ ಬೆಳಿಗ್ಗೆಗೆ ಹತ್ತು ಗಂಟೆಯ ತಿಂಡಿ ರೆಡಿ ಆಯಿತು. ನೀರು ದೋಸೆ ಮತ್ತೆ ನಮಗೆ ಚಟ್ನಿ, ನಮಗೆ ಮಾಡಿದ್ದೆ ಅವರಿಗೆ ಕೂಡ ಚಟ್ನಿ, ತೆಂಗಿನಕಾಯಿ ಚಟ್ನಿ,
ಕೆಂಪು ಚಟ್ನಿ,
ಹ್ಮ್ ಕೆಂಪು ಚಟ್ನಿ. ಇದೊಂದು ಪರಿಮಳದ ಚಾ. ಇದು ಎಂಥದ್ದು ಬೇರೆ ಮಸಾಲ ಚಾ, ಪರಿಮಳ ಇದು.
ಅದಕ್ಕೆಲ್ಲ ಮಸಾಲ ಚಾ.
ಮತ್ತೆ ಬಾಳೆ ಎಲೆ ಅವರಿಗೆ ಊಟ ಮಾಡಲಿಕ್ಕೆ. ಹಾಗೆ ಅವರಿಗೆ ಬರ್ಬೇಕಷ್ಟೇ ಚಾ ಕುಡ್ಲಿಕ್ಕೆ. ಈಗ ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ. ಇದು
ಪದಾರ್ಥ ಮಾಡಲಿಕ್ಕೆ ತೆಂಗಿನಕಾಯಿ ಸ್ವಲ್ಪ ಹುರಿದು ಹಾಕ್ಲಿಕ್ಕೆ.
ಚಿಕನ್ ಪದಾರ್ಥ ಮಾಡ್ಲಿಕ್ಕೆ. ಹಾಗೆ ಮಧ್ಯಾಹ್ನಕ್ಕೆ ಊಟಕ್ಕೆ ಅವರಿಗೆ ಬೇಕಲ್ಲ, ಹಾಗೆ ಚಾ ರೆಡಿ ಬಿಸಿ ಬಿಸಿ ಅವರಿಗೆ.
ಮಧ್ಯಾಹ್ನಕ್ಕೆ ರೆಡಿ ಆಯಿತು ಊಟ. ಮತ್ತು ಚಿಕನ್ ಗ್ರೇವಿ, ಚಿಕನ್ ಪುಳಿ ಮುಂಚಿ, ಮತ್ತು
ಹುಳಿ ಮುಂಚೆ ಸ್ವಲ್ಪ ತೆಂಗಿನಕಾಯಿ ಇದು ಮಾಡಿ ಹಾಕಿದ್ದೇನೆ, ಫ್ರೈ ಮಾಡಿ.
ಮತ್ತು ಬಾಳೆಲೆ, ಮತ್ತು ಸ್ವಲ್ಪ ಉಪ್ಪಿನಕಾಯಿ. ಅಂದರೆ ಇವರು ಸಡನ್ನಾಗಿ ಬಂದದ್ದು, ಇಲ್ಲ ಎಂತಾದರೂ ಕಬಾಬ್ ಮಾಡ್ಬೋದಿತ್ತು. ಇಷ್ಟು ಈಗ ಅವರಿಗೆ ಊಟಕ್ಕೆ ಕೊಡಲಿಕ್ಕುಂಟು. ನೋಡಿ, ಸಂಜೆಗೆ ಟೀ ರೆಡಿ ಆಗ್ತಾ ಉಂಟು. ಇಲ್ಲಿ ಕೆಲಸ ಮಾಡ್ತಿದ್ದಾರಲ್ಲ ಮನೆಯದ್ದು ಅವರಿಗೆ.
ನೋಡಿ, ಏಲಕ್ಕಿ ಸಿಪ್ಪೆ ಉಂಟಲ್ಲ, ನೀವು ಬಿಸಾಡಬೇಡಿ, ಯಾಕಂದರೆ ಟೀ ಹಾಕ್ಲಿಕ್ಕೆ ಆಗ್ತದೆ. ಸಿಪ್ಪೆ ಮಾತ್ರ ಸಾಕದು ಎರಡು, ಇದು ಜಾಸ್ತಿ ಸ್ಮೆಲ್ ಬರ್ತದೆ.
ಅದೆರಡು ಪರಿಮಳ ಬರ್ತದಲ್ಲ, ಇನ್ನು ಚಾದ ಹುಡಿ, ಇದು ಕಸ ಅಲ್ಲ, ಅಲ್ಲೆಲ್ಲ ಇರೋದು ಕಸ ಅನ್ಕೊಳ್ಬೇಡಿದು.
ಸ್ಟ್ರಾಂಗ್ ಮಾಡ್ಬೇಕೆಂತದೆ ಗೊತ್ತಿಲ್ಲ, ಸ್ವಲ್ಪ ಸ್ಟ್ರಾಂಗ್.
ಅವರಿಗೆ ಸ್ಟ್ರಾಂಗ್ ಇರ್ತದಲ್ಲ ಕೆಲಸ ಮಾಡುವವರಿಗೆ, ಹೆಚ್ಚಿಗೆ ಸ್ಟ್ರಾಂಗ್ ಮಾಡಿ
ಹ್ಞೂ, ಸ್ವಲ್ಪ ಲೈಟ್ ಸ್ಟ್ರಾಂಗ್, ಜಾಸ್ತಿ ಸ್ಟ್ರಾಂಗ್ ಬೇಡ.
ಹಾಕುವ ಫೋರ್ಸಿಗೆಲ್ಲೆಲ್ಲ ರಟ್ಟಿದೆ.
ಅದು ಸ್ವೀಟಿಗೆ.
ಸ್ವೀಟ್ ಜಾಸ್ತಿಯಾಗಿ ಆಗಿ ರಟ್ಟುದಾ?
ಹ್ಞೂ,
ಅಮ್ಮ ಅಮ್ಮ ಮಾಡಿದ ಅಕ್ಕಿ ಉಂಡೆ ಅವರಿಗೆ ಚಾಕ್ಕೆ. ಅವರು ಸ್ವೀಟ್ ತಿನ್ನೋದಿಲ್ಲ, ಸ್ವೀಟ್ ಕಡಿಮೆ.
ನೋಡ್ಬೋದು, ಕೊಟ್ಟು ನೋಡುವ.
ಬೇರೆ ಸ್ನ್ಯಾಕ್ಸ್ ಇಲ್ಲ ಇಲ್ಲಿ, ಖಾರದ್ದಿಲ್ಲ, ಸ್ವೀಟೇ ಇರೋದು.
ಬಾಳೆಹಣ್ಣುಂಟು,
ಅದು ಇದಕ್ಕೆ ಆಗಲಿಕ್ಕಿಲ್ಲ ಚಹಾ ಇರುವಾಗ. ಹಾಗೆ ಚಹಾ ಕೊಡುವ, ಅವ್ರು ತಿನ್ನುವುದಿಲ್ಲ ಜನ.
ಜಾಸ್ತಿ ಬಿಸಿ ಇಲ್ಲ, ಬಿಸಿ ಉಂಟು.
ಹೋಗುವ. ಹೋದ್ರು ನೋಡಿ, ಕೆಲಸ ಮಾಡಿ ಆಯಿತು ಹೋದರು. ಅವರು ದೂರದ ಊರಿನವರು, ಹಾಗೆ ಅವರನ್ನು ರಿಕ್ಷಾದಲ್ಲಿ ಕರೆಸಿದ್ದು, ರಿಕ್ಷಾದವರನ್ನು ಇಲ್ಲಿಗೆ ಕಳಿಸಿ ಕರೆಸಿದ್ದು, ಹಾಗೆ ಹೋದರು. ಇವತ್ತಿನ ಕೆಲಸ ಆಯಿತು ಮನೆಯದ್ದು. ನೋಡಿ, ಇದು ಮಿಕ್ಸ್ ಮಾಡಿಟ್ಟದ್ದು ಉಳಿದಿದೆ ಸಿಮೆಂಟ್. ಇದ್ರದ್ದು ಪಾಟ್ ಮಾಡ್ಬೋದಾ ಅಂತ, ಎಂತಾದ್ರೂ ಚಟ್ಟಿ ಮಾಡಿದ್ರೆ ಆಗ್ಬೋದಾ ಅಂತ. ಇದು ಗಿಡಗಳಿಗೆ ಪಾಟ್ ಉಳ್ದದ ನೋಡಿ, ಸಿಮೆಂಟ್ ಎಕ್ಸ್ಟ್ರಾ ಉಳ್ದಿದೆ ನೋಡಿ. ಇದರಲ್ಲಿ ಅವರು ತೋರಿಸಿದ್ದೇವಲ್ಲ ಆ ಕೆಲಸದವರು ಇದರಲ್ಲಿ ಸಿಮೆಂಟನ್ನು ಹಾಕಿ ತಗೊಂಡು ಹೋಗ್ತಿದ್ರು. ಸಿಮೆಂಟ್ ನೋಡಿ ಇದರಲ್ಲಿ ಹಾಕುದು, ಹಾಳೆ ಉಂಟಲ್ಲ ಅದರಲ್ಲಿ ಕಟ್ಟಿಕೊಂಡು. ನೋಡಿ ಎಲ್ಲ ಹಾಕಿ ಆಯ್ತು ನೋಡಿ, ಈ ರೀತಿ ಉಂಟು, ಈ ರೀತಿ ಹಾಕಿದ್ದಾರೆ ನೋಡಿ ಹೀಗೆ. ಇನ್ನೂ ಮನೆ ಸೋರುವ ಒಂದು ಹೆದರಿಕೆ ಇಲ್ಲ, ಇಲ್ಲದಿದ್ರೆ ಮನೆ ಸೋರ್ತಿತ್ತು ಮಳೆಗೆ.
ಇನ್ನು ನೋಡ್ಬೇಕು ಅಷ್ಟೇ.
ಮಳೆ ಬರೋಗಿನ ನೋಡ್ಬೇಕಷ್ಟೇ ಸೋರ್ತದ ಇಲ್ವಾ ಅಂತ. ನೋಡಿ ಇಲ್ಲಿ ಈ ರೀತಿ ಕಾಣ್ತದೆ, ಇಲ್ಲದಿದ್ರೆ ಈ ರೀತಿ ಸಿಮೆಂಟ್ ಹಾಕಿರ್ಲಿಲ್ಲ, ಹಾಕಿದ್ದದು ಹೋಗಿದೆ ಗಾಳಿಗೆ. ಅಲ್ಲಿ ಒಂದು ಗ್ಲಾಸ್ ಉಂಟು ನೋಡಿ ಇಲ್ಲಿದು, ಮನೆ ಅಟ್ಟಕ್ಕೆ ಬೆಳಕು ಬರಲಿಕ್ಕೆ.
ಬಿಸಿಲಿದ್ದ ಕಾರಣ ಆಯಿತು, ಇಲ್ಲದಿದ್ದರೆ ಮಳೆ ಬಂದರೆ ಹಾಕ್ಲಿಕ್ಕೆ ಆಗುವುದೇ ಇಲ್ಲ. ಇವತ್ತು ಎಂಥದೋ ಏನೋ ಇದು ಮಳೆ ಇಲ್ಲ, ಇಲ್ಲದಿದ್ದರೆ ಡೈಲಿ ಇಲ್ಲದಿದ್ದರೆ ಡೈಲಿ ಮಳೆ ಇರ್ತಿತ್ತು. ಹೀಗೆ ಅಂದರೆ ಎಷ್ಟಪ್ಪ, ಎರಡು ಇಬ್ಬರಿಗೆ ಇದಕ್ಕೆ ಸಂಬಳ ಅವರಿಗೆ ಮೂರು ಸಾವಿರದ ಆರುನೂರು ಕೊಟ್ಟಿದ್ದೇವೆ. ಅದರಲ್ಲಿ ಅವರಿಗೆ ಬರುವ ಚಾರ್ಜ್, ಹೋಗುವ ಚಾರ್ಜ್ ಎಲ್ಲ ನಾವೇ ಕೊಡಲಿಕ್ಕೆ, ಮತ್ತು ಊಟ ಎಲ್ಲ ನಾವೇ ಕೊಡಲಿಕ್ಕೆ. ಹಾಗೆ ಅವರಿಗೆ ಸಂಬಳ ಸ್ಯಾಲರಿ ಒಂದು ದಿನಕ್ಕೆ ಮೂರು ಸಾವಿರದ ಆರುನೂರು ಇಬ್ಬರಿಗೆ. ಹಾಗೆ ಮತ್ತು ಇದು ಕಷ್ಟ ಉಂಟು ಹತ್ತಿಕೊಂಡು ಮೇಲೆ ಹಾಕಲಿಕ್ಕೆಲ್ಲ, ಒಣಗಬೇಕು ಇನ್ನು ನೋಡುವ. ಹಾಗೆ ನಿಮಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್. ಟಿಂಗು ಹಾಂ ಇಲ್ಲ ಹಾಂ ರಿಂಕು ಹಾಂ.